ಹಲೋ, ನಮಸ್ಕಾರ ಎಲ್ಲರಿಗೂ. ಇಂದಿನ ವಿಡಿಯೋದಲ್ಲಿ ಲೋಕೋಪಯೋಗಿ ಇಲಾಖೆಯಿಂದ ಗ್ರೂಪ್ ಎ ವೃಂದದ ಹುದ್ದೆಗಳಿಗೆ ಅರ್ಹ ಅಭ್ಯರ್ಥಿಗಳಿಂದ ಆನ್ಲೈನ್ ಮುಖಾಂತರ ಅರ್ಜಿಯನ್ನು ಆಹ್ವಾನ ಮಾಡಿದ್ದಾರೆ. ಅದರ ಕೆಲವು ಡೀಟೇಲ್ಸ್ ಅನ್ನು ನೋಡೋಣ ಬನ್ನಿ. ಮೊದಲಿಗೆ ಇಲಾಖೆ ಹೆಸರು ಲೋಕೋಪಯೋಗಿ ಇಲಾಖೆ, ಹುದ್ದೆಯ ಹೆಸರು ಅಸಿಸ್ಟೆಂಟ್ ಎಕ್ಸಿಕ್ಯೂಟಿವ್ ಇಂಜಿನಿಯರ್, ಹುದ್ದೆಗಳ ಸಂಖ್ಯೆ 30 ಮತ್ತು ಸ್ಯಾಲ್ರಿ ಎಷ್ಟಿರುತ್ತೆ ಅಂದರೆ 83,700ರಿಂದ 1,55,200 ತನಕ ಇರಬಹುದು ಸ್ಯಾಲ್ರಿ. ಇದರ ಪ್ರಮುಖ ದಿನಾಂಕಗಳು ಯಾವ್ಯಾವು ಅಂದರೆ, ಅರ್ಜಿ ಸಲ್ಲಿಸಲು ಪ್ರಾರಂಭಿಕ ದಿನಾಂಕ 3 ಅಕ್ಟೋಬರ್ 2024, ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ 4 ನವೆಂಬರ್ 2024. ಓಕೆ, ಸ್ಪರ್ಧಾತ್ಮಕ ಪರೀಕ್ಷಾ ದಿನಾಂಕವನ್ನು ನಂತರದಲ್ಲಿ kpsc ವೆಬ್ಸೈಟ್ನಲ್ಲಿ ಆಮೇಲೆ ನೋಟಿಫಿಕೇಶನ್ ಮುಖಾಂತರ ತಿಳಿಸುತ್ತಾರೆ. ಓಕೆ, ನಂತರ ಇದರ ವಯೋಮಿತಿ ಮತ್ತು ಶುಲ್ಕ, ಫೀಸ್ ಎಷ್ಟಿರುತ್ತೆ ನೋಡೋಣ ಬನ್ನಿ. ಈ ಹುದ್ದೆಯನ್ನು kpsc ಉದ್ಯೋಗ ಎಂಬ ಸಾಫ್ಟ್ವೇರ್ ಮೂಲಕ ವೆಬ್ಸೈಟ್ ಥ್ರೂನೇ ನೀವು ಈ ಪೋಸ್ಟ್ ಅನ್ನು ಫಿಲ್ ಮಾಡಬಹುದು, ಅಪ್ಲಿಕೇಶನ್ ಫಿಲ್ ಮಾಡಬಹುದು ನೋಡಿ. ನೆಕ್ಸ್ಟ್ ಫೀಸ್, ಅಸಿಸ್ಟೆಂಟ್ ಎಕ್ಸಿಕ್ಯೂಟಿವ್ ಇಂಜಿನಿಯರ್ಗೆ ಪೋಸ್ಟ್ ಫಿಲ್ ಮಾಡಲು ಫೀಸ್ ಎಷ್ಟಿರುತ್ತೆ ಅಂದ್ರೆ, ಸಾಮಾನ್ಯ ಅರ್ಹತೆ ಅಭ್ಯರ್ಥಿಗಳಿಗೆ 600 ರೂಪಾಯಿ, ಜನರಲ್ ಕ್ಯಾಟಗರಿದವರಿಗೆ 600 ರೂಪಾಯಿ, ಕ್ಯಾಟಗರಿ 2A, 2B, 3A, 3Bದವರಿಗೆ 300 ರೂಪಾಯಿ, ಮಾಜಿ ಸೈನಿಕ ಅಭ್ಯರ್ಥಿಗಳಿಗೆ 50 ರೂಪಾಯಿ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಪ್ರವರ್ಗ 1 ಹಾಗೂ ಅಂಗವಿಕಲ ಅಭ್ಯರ್ಥಿಗಳಿಗೆ ಯಾವುದೇ ಫೀಸ್ ಇರುವುದಿಲ್ಲ, no fees. Okay, next selection process ಹೆಂಗಿರುತ್ತೆ ಅಸಿಸ್ಟೆಂಟ್ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಪೋಸ್ಟ್ಗೆ ಅಂದ್ರೆ, ಒಂದು written exam, next personality test, ಎರಡು ಹಂತಗಳ ಮೂಲಕ ಈ ಪೋಸ್ಟ್ ಅನ್ನು ಫಿಲ್ ಮಾಡ್ಕೊಳ್ತಾರೆ. ಈ ಜಾಬ್ಗೆ ಎರಡು ಹಂತಗಳಲ್ಲಿ ಎಕ್ಸಾಮ್ ನಡೆಯುತ್ತೆ, ಒಂದು ರಿಟನ್ ಟೆಸ್ಟ್, ಒಂದು ಪರ್ಸನಾಲಿಟಿ ಟೆಸ್ಟ್. ಓಕೆ, ರಿಟನ್ ಟೆಸ್ಟ್ ನಲ್ಲಿ ನೋಡಿ, total marks 500. Okay, paper 1 ಎರಡು ಕ್ವಾಲಿಫೈಯಿಂಗ್ ಪೇಪರ್ಸ್, ಕನ್ನಡ ಮತ್ತು ಇಂಗ್ಲಿಷ್ ಎರಡು ಕ್ವಾಲಿಫೈಯಿಂಗ್ ಪೇಪರ್ಸ್ ಇರ್ತವೆ. ಅವು Marks 100 out of 100 ಮತ್ತು ಡ್ಯೂರೇಷನ್ ಆಫ್ ಎಕ್ಸಾಮ್ ಒಂದೂವರೆ ಗಂಟೆ. ಕನ್ನಡ, ಇಂಗ್ಲಿಷ್ ಎರಡೂ ಇರ್ತವೆ ನೋಡಿ qualifying papers Kannada, English. Next paper 1 general knowledge, paper 2 technical subject paper 1. First paper general knowledge 100 ಮಾರ್ಕ್ಸ್ಗೆ, duration 1.5 ಗಂಟೆ. ಪೇಪರ್ 2 ಟೆಕ್ನಿಕಲ್ ಸಬ್ಜೆಕ್ಟ್ 100 ಮಾರ್ಕ್ಸು 3 ಗಂಟೆ. Next paper 3 technical subject paper 2 marks 100, duration 3 hours. Paper 4 technical subject paper 3 total marks 100 ಮತ್ತು duration of exam paper 3 paper 4ದು 3 ಗಂಟೆ, 3 hours. Next paper 5 technical subject paper 4 ಅದರದ್ದು marks 100, duration of exam 3 hours. Okay, total marks for the written examination, ಲಿಖಿತ ಎಕ್ಸಾಮ್ದು ಟೋಟಲ್ ಮಾರ್ಕ್ಸ್ ಎಷ್ಟು ಅಂದ್ರೆ 500. ಓಕೆ, ಇದು ರಿಟನ್ ಎಕ್ಸಾಮ್ದು 500 ಔಟ್ ಆಫ್ 500 ಇರ್ತಾವ ನೋಡಿ. Personality test and written test process, selection of process ಹೆಂಗಿರುತ್ತೆ ಅಂದ್ರೆ ಎರಡು ಹಂತದಲ್ಲಿ ನಡೆಯುತ್ತವೆ. ಒಂದು ಲಿಖಿತ ಪರೀಕ್ಷೆ, ಒಂದು ಪರ್ಸನಾಲಿಟಿ ಟೆಸ್ಟ್. ನೆಕ್ಸ್ಟ್ 500 ಮಾರ್ಕ್ಸ್ಗೆ ಎಕ್ಸಾಮ್ ಇರುತ್ತೆ. ಸ್ಪರ್ಧಾತ್ಮಕ ಪರೀಕ್ಷಾ ಕೇಂದ್ರ ಸೆಂಟರ್ಸ್ ಆಫ್ ರಿಟನ್ ಎಕ್ಸಾಮ್ ಅಂದ್ರೆ ಆಯೋಗವು ನಿಗದಿಪಡಿಸುವ ಯಾವುದೇ ಕೇಂದ್ರ ಸ್ಥಳದಲ್ಲಿ ನಡೆಸಲಾಗುವುದು. KPSC ದವರು ಸೆಲೆಕ್ಟ್ ಮಾಡ್ತಾರೆ ಎಕ್ಸಾಮ್ ಸೆಂಟರ್ ಯಾರಿಗೆ ಯಾವುದು ಅಂತ. ಅದೇನು ತಲೆ ಕೆಡಿಸ್ಕೋಬೇಕಾಗುವುದಿಲ್ಲ. ವಯೋಮಿತಿ, age limit for general category, ಸಾಮಾನ್ಯ ಅರ್ಹತೆ ಅಭ್ಯರ್ಥಿಗಳಿಗೆ 35 ವರ್ಷ. Category 2A, 2B, 3A, 3B ಅಭ್ಯರ್ಥಿಗಳಿಗೆ 38 ವರ್ಷ ಮತ್ತು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಪ್ರವರ್ಗ 1 ಅಭ್ಯರ್ಥಿಗಳಿಗೆ 40 ವರ್ಷ. Okay, next syllabus for assistant executive engineer. ಇದು kpsc, ನಾನು ನನ್ನ ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಕೊಟ್ಟಿರುತ್ತೇನೆ KPSCದು. ಆ ಡಿಸ್ಕ್ರಿಪ್ಷನ್ ಅಲ್ಲಿ ಹೋಗಿ ಲಿಂಕ್ ಕ್ಲಿಕ್ ಮಾಡಿದ್ರೆ ನೋಟಿಫಿಕೇಶನ್ ಬರುತ್ತೆ. ಕ್ಲಿಯರ್ ಆಗಿ ನಾವು ಫಸ್ಟ್ ಓದ್ಕೊಂಡು ಆಮೇಲೆ ಪೋಸ್ಟ್ ಫಿಲ್ ಮಾಡಿ, ನಂತರ ಸಿಲೆಬಸ್ ಥ್ರೂ ಸ್ಟಡಿ ಮಾಡಿ. ಓಕೆ, ಒಳ್ಳೆ ಜಾಬು, ಒಳ್ಳೆ ಸ್ಯಾಲ್ರಿ, ಒಳ್ಳೆ ಫ್ಯೂಚರ್ ಇದೆ. Thank you.